ಹಲೋ, ಹಾಯ್, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ Bhavani Raj and welcome back to my YouTube channel. Saturday morning ಬೆಳಗ್ಗೆ ಬೇಗನೆ ಎದ್ದೆ ಆಯಿತಾ. ಸೊ ನೈಟ್ ಅಂತೂ ಸಿಕ್ಕಾಪಟ್ಟೆ ಜಗಳ ನನಗೂ ರಾಜುಗೆ. ಅದೇನೋ ಅಂತಾರಲ್ಲ, ಗಂಡ ಹೆಂಡತಿ ಮಧ್ಯ ಜಗಳದಲ್ಲಿ ಮಗು ಬಡವಾಯಿತು ಅಂತ, ಹಾಗೆ ಹೋಯ್ತಾ ಇವತ್ತಿನ ಕತೆ ನಾನು ನಿಮ್ಮ ಜೊತೆ ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ. ಬಟ್ ಇನ್ನೊಂದೇನಂತ ಹೇಳಿದ್ರೆ, ಗಂಡ ಹೆಂಡತಿ ಜಗಳ ಉಂಡು ಮಲ್ಕೋ ತನಕ ಅಂತ ಹೇಳ್ತಾರೆ. ಬಟ್ ನಮ್ಗೆ ಆವತ್ತಿನ ದಿನ ಬೆಳಗ್ಗೆ ಕೂಡ ಕಂಟಿನ್ಯೂ ಆಗಿತ್ತು. ಬಟ್ ಆದರೂ ನಾನು ಇದನ್ನು ಹಾಗೆ ಫರ್ದರ್ ಕಂಟಿನ್ಯೂ ಮಾಡಿದ್ರೆ ಏನಾದರೂ ಪ್ರಯೋಜನ ಇದೆಯಾ, ಫೈನ್ ಅಂತ ಅಲ್ಲೇ ಬಿಟ್ಟು ಇನ್ನು ಅವತ್ತಿನ ದಿನ ನಾನು ಅಮ್ಮನ ಮನೆಗೂ ಕೂಡ ಹೋಗಬೇಕಾಗಿತ್ತು. ಏನಕ್ಕೆ ಅಂತ ಹೇಳ್ತೀನಿ, ವಿಡಿಯೋ ಫುಲ್ಲಾಗಿ ನೋಡಿ. ಇನ್ನೊಂದು ಅಬ್ಸರ್ವ್ ಮಾಡಿದ್ದೀರಾ? ಸೊ ಟೊಮೆಟೊನಾಗಲಿ ತರಕಾರಿನಾಗಲಿ ಆದಷ್ಟು ಗಾಳಿಗೆ ಅಂದರೆ ವಿತೌಟ್ ಫ್ರಿಜ್ಜಲ್ಲಿ ಇಡ್ದೇನೆ ಹೊರಗಡೆನೇ ಇಟ್ಟರೆ ಇನ್ನೂ ತುಂಬ ದಿನ ಬರುತ್ತೆ. ಸೊ ಹಂಗಾಗಿ ನಂಗೆ ನಮ್ಮ ಮಾವ ಈ ಒಂದು ಟೊಮೆಟೊನ 2 ವಾರಕ್ಕೆ ಮುಂಚೆ ತೊಗೊಂಬಂದು ಕೊಟ್ಟಿದ್ದು. ಎಷ್ಟು ಅಂದರೆ ಆಲ್ಮೋಸ್ಟ್ ಒಂದು 5 kg ಅಷ್ಟು ತೊಗೊಂಬಂದು ಕೊಟ್ಟಿದ್ರು. ಅದನ್ನು ಪೂರ್ತಿ ನಾನು ಗಾಳಿಲೇ ಇಟ್ಟಿದ್ದೆ. ಒಂದು ಟೊಮೆಟೊ ಟ್ರಸ್ಟ್ ಮೀ ಫ್ರೆಂಡ್ಸ್ ಫ್ರಿಜ್ಜಲ್ಲಿ ಇಟ್ಟೇ ಇರಲಿಲ್ಲ ನಾನು. ಅಲ್ಲಲ್ಲಿ ಒಂದು ರೀತಿ ಸ್ಕಿನ್ ಒಂಥರ ಸಾಫ್ಟ್ ಆಗ್ತಿತ್ತು ಅಷ್ಟೇ, ಟೊಮೆಟೊ ಅಂತೂ ಕೆಡ್ತಿರ್ಲಿಲ್ಲ. I was like shock, okay ಇಷ್ಟು ಚೆನ್ನಾಗಿ ಆಗುತ್ತೆ ಗಾಳೀಲಿಟ್ಟರೆ ಅಂತ ಎಲ್ಲ ಹೇಳ್ಬಿಟ್ಟು ಆಮೇಲೆ ಫೈನ್ ಅಂತ ಹೇಳಿ ಓಕೆ ಬ್ರೇಕ್ಫಾಸ್ಟ್ಗೆ ಟೊಮೆಟೊ ಗೊಜ್ಜೆ ಮಾಡ್ತಾಯಿದ್ದೀನಿ. ಯಾಕಂದರೆ ಜಾಸ್ತಿ ಇತ್ತು ಆ್ಯಂಡ್ ರೇಷನ್ ಅಂತೂ ಏನೂ ಇರಲಿಲ್ಲ ಮನೇಲಿ. ಲಿಟ್ರಲಿ ಓಕೆ ತೊಗೊಂಬರ್ಬೇಕು, ಬಟ್ ಈಗ ಹೇಗಿದ್ರು ಊರಿಗೆ ಹೋಗ್ತಿದ್ದೀವಲ್ಲ, ಇನ್ನು ನೆಕ್ಸ್ಟ್ ವೀಕ್ ತೊಗೊಂಬಂದ್ರೆ ಆಯಿತು ಅಂತ ಕ್ವಿಕ್ಕಾಗಿ ಟೊಮೆಟೊ ಗೊಜ್ಜು ಹಾಗೆ ಅನ್ನನೇ ಮಾಡ್ತಾಯಿದ್ದೀನಿ. ಸ್ವಲ್ಪ ಕ್ವಾಂಟಿಟಿ ಜಾಸ್ತಿನೇ ಮಾಡ್ತಾಯಿದ್ದೀನಿ, because ಊರಿಗೆ ಹೋಗ್ತಿರೋದು ನಾನು ಮಕ್ಕಳು ಮಾತ್ರ, ರಾಜು ಬರ್ತಿಲ್ಲ. ಹಾಗಾಗಿ ಸಂಜೆಗೂ ಅವ್ರಿಗೆ ಆಗುತ್ತೆ ಅಂತ ಮಾಡ್ತಾಯಿದ್ದೀನಿ. ಆ್ಯಂಡ್ ಈ ಒಂದು ಮಾವಿನಕಾಯಿ ರಾಜು ಅವ್ರ ಫ್ರೆಂಡ್ ತೋಟದಿಂದ ಕಿತ್ಕೊಂಡು ಬಂದಿದ್ದು. ಎಷ್ಟು ಸ್ವೀಟಾಗಿರುತ್ತೆ ಅಂತ ಹೇಳಿದ್ರೆ ಒಳ್ಳೆ ಕೊಬ್ಬರಿ ತಿಂದಂಗೆ ಇರುತ್ತೆ ಫ್ರೆಂಡ್ಸ್. ಇದು 3 ತೊಗೊಂಡು ಬಂದಿದ್ರು, ಒಂದು ತಿಂದ್ವಿ, ಇನ್ನು 2 ಇದೆ, ಇನ್ನೊಂದು ಮಾವಿನಕಾಯಿ ಇದೆ, ಅದನ್ನು ಜ್ಯೂಸ್ ಮಾಡಿ ಕುಡಿಯೋಣ ಅಂತ ಅನ್ನಿಸ್ತು ನನಗೆ. ಸೊ ಆಮೇಲೆ ಮಾಡೋಣ ಅಂತ ಎತ್ತಿಟ್ಟೆ. ಮತ್ತು ಈ ಒಂದು ಮಾವಿನಕಾಯಿನ ಅಷ್ಟೇ, ಈ ಜಜ್ಜಿ ಸ್ವಲ್ಪ ಉಪ್ಪು ಖಾರದ ಪುಡಿ ಜೀರಿಗೆ ಹಾಕಿ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ಸೊಪ್ಪು ಸಾರಿಗೆಲ್ಲ ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ನನಗೆ ಬೆಳಗ್ಗೆನೇ ನಾನು ರೈಸ್, ಇವಾಗ ನಾನು ಡಯಟ್ ಮಾಡ್ತಿರೋದ್ರಿಂದ ತಿನ್ನಲ್ವಲ್ಲ, ಸೊ ಹಾಗಾಗಿ ಮಾರ್ನಿಂಗೇ ಈಗ ಆಮ್ಲೆಟ್ ಮಾಡ್ಕೋತಾ ಇದ್ದೀನಿ ಒಂದು.
ಕೆಲವೊಬ್ರು ಕೇಳಿದ್ರಿ, ನಿಮ್ಮ ಕಿಚನಲ್ಲಿರುವಂತಹ ಒಂದಷ್ಟು ಸ್ಟೋರೇಜ್ ಬಾಕ್ಸಸ್ಸು ಹಾಗೆ ಒಂದಷ್ಟು ವೆಸಲ್ಸ್ ಬಗ್ಗೆ ನಮಗೆ ಲಿಂಕ್ಸನ್ನು ಶೇರ್ ಮಾಡಿ, ನಾವು ಬೈ ಮಾಡಬೇಕು, ಚೆನ್ನಾಗಿದೆ ಅಂತ. ಸೊ ಹಾಗಾಗಿ ನಾನು ಸಪ್ರೇಟ್ ವ್ಲಾಗಲ್ಲೇ ನಿಮಗೆ ಕಂಪ್ಲೀಟ್ಲಿ ಕಿಚನಲ್ಲಿರುವಂತಹ ಎಲ್ಲ ಪ್ರಾಡಕ್ಟ್ಸ್ ಬಗ್ಗೆನೂ ಡೀಟೇಲ್ ಆಗಿ ಶೇರ್ ಮಾಡ್ತೀನಿ ವಿತ್ ಲಿಂಕ್ಸ್, ಆಯಿತಾ? ನನಗೆ ಎಲ್ಲಿ ಇಲ್ದಿದ್ದ ಕೆಲಸ ಊರಿಗೆ ಹೋಗೋ ದಿನ ಬರುತ್ತೆ. ಲೈಕ್ ಒಂದು ಕೆಲಸ ಕೂಡ ಪೆಂಡಿಂಗ್ ಇಟ್ಟು ಹೋಗೋದಕ್ಕೆ ಮನ್ಸು ಆಗೋದೇ ಇಲ್ಲ. ನಾವು ಹೆಣ್ಮಕ್ಳು ಯಾವಾಗಲೂ ಹೀಗೆ ಅಂತ ಅನ್ಸುತ್ತೆ. ಎಷ್ಟೇ ಜಗಳ ಆಗಿರಲಿ, ಏನೇ ಆಗಿರಲಿ, ಹೊರಗಡೆ ಹೋಗ್ತೀವಿ ಅಂತಂದಾಗ ಕಂಪ್ಲೀಟ್ಲಿ ಮನೆ ಕ್ಲೀನ್ ಆಗಿರಬೇಕು ಅಂತ ಅನ್ಸೋದು ಒಂದು ಮೈಂಡ್ಸೆಟ್ ಸಹಜ. ಸೊ ನಾನು ಹಾಗೇನೆ. ನೀವೆಲ್ಲರೂ ಯಾರಾದರೂ ಆ ಥರ ಇದ್ದರೆ ನನಗೆ ಕಮೆಂಟ್ ಮಾಡಿ, ಆಯಿತಾ? ಆದಮೇಲೆ ಮಕ್ಕಳಿಗೆಲ್ಲ ಬ್ರೇಕ್ಫಾಸ್ಟು ಹಾಕ್ಕೊಟ್ಬಿಟ್ಟು ಅವರಿಗೆಲ್ಲ ತಿನ್ನಿಸಿ, ನೀರೆಲ್ಲ ಚೆನ್ನಾಗಿ ಕುಡಿಸಿ, ಬಿಸಿಲಲ್ವಾ, ತುಂಬ ನೀರನ್ನು ಕುಡಿಸ್ದೆ, ಊಟ ಕಮ್ಮಿ ತಿನ್ನಿಸಿದ್ರು. ಆಮೇಲೆ ಮ್ಯಾಂಗೋ ಜ್ಯೂಸನ್ನೇ ಸ್ವಲ್ಪ ತಿನ್ನೋಣ, ಯಾಕಂದರೆ ನಂಗೆ ಅಷ್ಟು ಒನ್ ಆಮ್ಲೆಟ್ ಸಾಕಾಗಿರಲಿಲ್ಲ. ಹಾಗಾಗಿ ಮ್ಯಾಂಗೋನೇ ಸ್ವಲ್ಪ ಜ್ಯೂಸ್ ಮಾಡಿ ಕುಡಿತಾ ಇದ್ದೀನಿ. ಇದೇ ಥರ ಸೇಮ್ ಮ್ಯಾಂಗೋನ ಮತ್ತು ಲೈಕ್ ಜ್ಯೂಸ್ ಮಾಡಿಟ್ಟಿದ್ದ ಮ್ಯಾಂಗೋನ ಫ್ರೀಸರ್ ಇಟ್ಟು ಸ್ವಲ್ಪ ವೆನಿಲಾ ಐಸ್ ಕ್ರೀಮ್ ಜೊತೆ ತಿಂತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ ಈ ಬಿಸಿಲಿಗೆ ಅಲ್ವಾ? 11:30 ಆಫ್ಟರ್ ಬೇಗನೆ ಎಲ್ಲರೂ ಸ್ನಾನ ಮಾಡಿ ಆ್ಯಂಡ್ ಲಡ್ಡು ಬುಡ್ಡುಗೂ ಕೂಡ ಸ್ನಾನ ಮಾಡಿ ಮತ್ತೊಂದು ಸಲ ಪ್ಯಾಕಿಂಗ್ ಎಲ್ಲ ಮಾಡ್ಕೋತಾ ಇದ್ದೀನಿ ನಾನು ಪರ್ಫೆಕ್ಟಾಗಿ. ಬೆಳಗ್ಗೆನೇ ಎಲ್ಲ ಮಾಡಿದ್ದೆ, ಬಟ್ ಇನ್ನೊಂದು ಸಲ ಎಲ್ಲನೂ ಕ್ರಾಸ್ ಚೆಕ್ ಥರ ಮಾಡಿಕೊಂಡು ನನ್ನ ಮಾತ್ರ ಒಂದಷ್ಟು ಬಟ್ಟೆಗಳೆಲ್ಲ ತೊಗೊಳ್ಬೇಕಾಗಿತ್ತು, ಅದನ್ನೆಲ್ಲನೂ ಪ್ಯಾಕ್ ಮಾಡ್ತಾ ಇದ್ದೀನಿ. And next day Mother's Day ಕೂಡ ಇದೆ, ಬಟ್ ಅದು ಏನು ಸೆಲೆಬ್ರೇಷನ್ ಅಂತಲ್ಲ, ನನ್ನ ಫ್ರೆಂಡ್ ಮಗಳ ಒಂದು ಫಂಕ್ಷನ್ ಇದೆ. ಸೊ ಹಾಗಾಗಿ ಹೋಗಬೇಕು ಅಂತ ಸ್ಯಾರಿ ಕೂಡ ಚೂಸ್ ಮಾಡಿದ್ದೆ. ಆ್ಯಂಡ್ ಈ ಒಂದು ಪರ್ಪಲ್ ಸ್ಯಾರಿ, ಸೊ ಹಾಗಾಗಿ ಅದನ್ನು ಕೂಡ ತೆಗೆದಿಟ್ಕೋತಾ ಇದ್ದೀನಿ. ಬಟ್ ಮುಖ್ಯವಾಗಿ ಏನೇ ಕೆಲಸ ಇರಲಿ, ಏನೇ ಶಾಪಿಂಗ್ ಇರಲಿ, ಏನೇ ಒಂದು ಪ್ರಾಬ್ಲಮ್ ಇದ್ರೂ ತವ್ರ ಮನೆಗೆ ಹೋಗಬೇಕಾದ್ರೆ ತುಂಬ ಖುಷಿ ಖುಷಿಯಾಗಿ ಹೋಗಬೇಕು ಅಂತ ಹೇಳ್ತಾರೆ. ಬಟ್ ಈ ಸಲ ನನಗೆ ಎಲ್ಲದಕ್ಕೂ ರಾಜು ನನ್ನನ್ನೇ ಬ್ಲೇಮ್ ಮಾಡ್ತಾಯಿದ್ರು, ದಟ್ ನಿನ್ನ ಒಂದು ಕೇರ್ಲೆಸ್ನೆಸ್ಸಿಂದನೇ ಮಗುಗೆ ಈ ರೀತಿ ಆಗಿರೋದು ಅಂತ. ಬಟ್ ನಾನು ಹೇಳ್ತೀನಿ ಏನಾಯಿತು ಅಂತ. ಬಟ್ ಪ್ಯಾಕಿಂಗ್ ಮಾಡ್ತಾಯಿದ್ದೀನಿ ಅಂದ ಮಾತ್ರಕ್ಕೆ not only for ಒಂದು ಫಂಕ್ಷನ್ ಇದೆ ಅದಕ್ಕೆ ಹೋಗ್ತಿದ್ದೀನಿ ಅಂತಲ್ಲ, ಮೇನ್ ಥಿಂಗ್ ಹಾಸ್ಪಿಟಲಿಗೆ ತೋರಿಸ್ಬೇಕಾಗಿತ್ತು. ಬುಡ್ಡುಗೆ ಯಾವ ರೀತಿ ಆಗಿದೆ ಅಂದರೆ ತಲೆಯಲ್ಲಿ ನೀವು ನೋಡ್ತಾ ಇರ್ಬೋದು, ಫುಲ್ಲು ಹೀಟ್ಗೆ ಈ ಕ್ಯೂ ಕಟ್ಕೊಳ್ಳೋ ಥರ ಆಗುತ್ತಲ್ವ, ಫುಲ್ಲು ಬಂಪ್ಸ್ ಥರ ದೊಡ್ಡ ದೊಡ್ಡ ಗುಳ್ಳೆಗಳಾಗ್ಬಿಟ್ಟಿದೆ, ತಲೆಲಾಗಿರ್ಬೋದು, ಹಣೆಲಾಗಿರ್ಬೋದು. ಇದೆಲ್ಲ ಒಂದು ತಾಯಿಯ ಬೇಜವಾಬ್ದಾರಿಯಿಂದ ಬಂದಿದ್ದಲ್ಲ. ಬಟ್ ಏನಂದರೆ ಒಂದು ಅಗ್ರೆಷನಲ್ಲಿ ಏನು ನೋಡ್ಕೋತೀಯ ನೀನು ಮನೇಲಿ ಮಗುನ ಅನ್ನೋದು ಒಂದು ಸಹಜ ಮಾತುಕತೆ. ಬಟ್ ಕಾರಣ ಗೊತ್ತಿಲ್ಲದೆ ಅಥವಾ ಕೋಪ ಬಂದಿದೆ ಅಂದ ಮಾತ್ರಕ್ಕೆ ನನ್ನ ಮೇಲೆ ಎಲ್ಲ ತೋರಿಸೋದು ತಪ್ಪಲ್ವಾ? ಸ್ವಲ್ಪ ಹಾಗಾಗಿ ಒಂದಷ್ಟು ಕ್ಲಾಶ್ ಆಯಿತು ಅಷ್ಟೇ. ಆಮೇಲೆ ನಾನೇ ಸಮಾಧಾನ ಪಟ್ಕೊಂಡು ನೋಡಿದ್ರಲ್ವ ಬೆಳಗ್ಗೆಯಿಂದ ಎಷ್ಟೆಲ್ಲ ಕೆಲಸ ಆಗಿದೆ ಅಂತ. ಸೊ ಎಲ್ಲನೂ ಮಾಡಿಟ್ಟು ಆ್ಯಂಡ್ ಮಗುಗೂ ಕೂಡ ರೆಡಿ ಮಾಡಿ, ನಾವು ಯಾವಾಗ್ಲೂ ಅವನಿಗೆ ಪ್ರತಿ ಸಲ ಯಾವ ಪೀಡಿಯಾಟ್ರಿಷಿಯನ್ ಹತ್ರ ತೋರಿಸ್ತೀವೋ ಅಮ್ಮನ ಮನೆ ಹತ್ರ ಸೃಷ್ಟಿ ಹಾಸ್ಪಿಟಲ್ ಅಲ್ಲೇ ಹೋಗಬೇಕು ಅಂತ ಹೋಗ್ತಾ ಇದ್ದೀನಿ. ಆ್ಯಂಡ್ ಇವ್ನಿಗೆ ಆರಾಮ್ಸೆ ಇದ್ದಾನೆ. ಬಟ್ ಏನಂತ ಹೇಳಿದ್ರೆ ಪೇಯ್ನ್ ಇರುತ್ತೆ, ಅದು ಒಳಗಡೆ ಜಾಸ್ತಿ ಅದೊಂದು ಕೆಟ್ಟದ್ದು ಏನು ಹೇಳ್ತಾರೆ, ಅದೊಂದು ಕ್ಯೂ ತುಂಬ ಇರೋದ್ರಿಂದ ತುಂಬ ಪೇಯ್ನ್ ಅಂತೂ ಖಂಡಿತವಾಗ್ಲೂ ಇರುತ್ತೆ ಮಗುಗಿಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಸೊ ಹಾಗಾಗಿ ಅಮ್ಮ ಅಪ್ಪಗೂ ಕಾಲ್ ಮಾಡಿ ಹೇಳಿದೆ ನಾನು ಬರ್ತಿದ್ದೀನಿ ಅಂತ. ಹಾಗಾಗಿ ಓಕೆ ಅಂತ ಹೇಳಿಬಿಟ್ಟು ಇವಾಗ ನಮ್ಮನ್ನ ಒಂದಷ್ಟು ಅಂದರೆ ಟಿಲ್ ಸರ್ಜಾಪುರ ತನಕ ರಾಜು ಡ್ರಾಪ್ ಮಾಡ್ತಾರೆ, because ಅವ್ರಿಗೂ ಸ್ವಲ್ಪ ಕೆಲಸ ಇತ್ತು. ಹಾಗಾಗಿ ಅಲ್ಲಿಂದ ನಾವು ಓಲೋ ಮಾಡಿಕೊಂಡು ಹೋಗ್ತಾ ಇದ್ವಿ. ಕ್ಯಾಪೆಲ್ಲ ಹಾಕಿದ್ರು ಕೂಡ ತುಂಬಾ ಪೇಯ್ನ್ ಆಗುತ್ತೆ. ಲೈಕ್ ಅವ್ನು ಅಳೋದ್ರಲ್ಲೇ ನಾವು ಅನ್ಕೋಬೇಕು ಅವ್ನಿಗೆ ಪೇಯ್ನ್ ಆಗ್ತಿದೆ ಅಂತ. ಸೊ ಹಾಗಾಗಿ ಕ್ಯಾಪೆಲ್ಲ ಏನೂ ಹಾಕಿರಲಿಲ್ಲ, ಅವನು ತುಂಬ ಫ್ರೀಯಾಗಿ ಆರಾಮ್ಸೇನೆ ಕರ್ಕೊಂಡು ಹೋಗೋ ಥರ ನಾನು ತುಂಬ ಟ್ರೈ ಮಾಡ್ತಾಯಿದ್ದೆ. ಹಂಗೆ ಆನ್ the way ಹೋಗಬೇಕಾದ್ರೇ ನಿದ್ದೆ ಕೂಡ ಮಾಡ್ತಾಯಿದ್ದ ಅವನು. ಇದೆಲ್ಲ ಫ್ರೆಂಡ್ಸ್ ಏನಂತ ಹೇಳಿದ್ರೆ ತುಂಬಾ ಸೂಕ್ಷ್ಮವಾಗಿ ಮಕ್ಕಳನ್ನ ನೋಡ್ಕೊಬೇಕು, ಲೈಕ್ ಟಿಲ್ 2 ಇಯರ್ಸ್ವರೆಗೂ. ಆ್ಯಂಡ್ ನೀವು ಅವನ ಫುಡ್ ರುಟೀನ್ ಬಗ್ಗೆ ಕೂಡ ಕೇಳಿದ್ರಿ, ಲೈಕ್ ಅವ್ನು ಫೀಡ್ ಮಾಡ್ತಾ ಇದ್ದಾನ ಇಲ್ವಾ ಅಂತೆಲ್ಲ. ಒಂದಷ್ಟು ಇನ್ಫಾರ್ಮೇಷನ್ಸ್ ನಿಜವಾಗ್ಲೂ ನನಗೂ ಶೇರ್ ಮಾಡೋದಿದೆ, ಆದಷ್ಟು ಬೇಗ ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ. ಆ್ಯಂಡ್ ಆಲ್ಮೋಸ್ಟ್ 11:40 12ಗೆಲ್ಲ ಅಮ್ಮನ ಮನೆ ರೀಚ್ ಆದ್ವಿ. ಲಡ್ಡು ಬುಡ್ಡುಗಂತೂ ಸಿಕ್ಕಾಪಟ್ಟೆ ಖುಷಿ ಅಮ್ಮ ಅಪ್ಪನ ನೋಡಿ. ಆ್ಯಂಡ್ ಅಮ್ಮ ಎಳ್ನೀರೆಲ್ಲ ಕೂಡ ತರಿಸಿದ್ರು. ಹಾಗೆ ಅನ್ನ ಮಾಡಿರಲಿಲ್ಲ, ರಾಗಿ ಮುದ್ದೆ ಮಾಡಿ ಬೇಳೆ ಸಾರು ಮಾಡಿದರು. ಸಿಂಪಲ್ಲಾಗಿ ತುಂಬ ತಂಪಿರುತ್ತೆ ಮಗುಗೆ ತಿನ್ನಿಸ್ತೀನಿ ಅಂತ. ಆ್ಯಂಡ್ ಅಮ್ಮ ತಿನ್ನಿಸಿದ್ರೆ ಬುಡ್ಡು ಒಂದೆರಡು ತುತ್ತು ಜಾಸ್ತಿನೇ ತಿಂತಾನೆ ಹೇಳ್ಬೋದು. ಸೊ ಹಾಗಾಗಿ ಒಂದು 2:30 3 ಗಂಟೆವರೆಗೂ ಆರಾಮ್ಸೆ ಅಮ್ಮನ ಜೊತೆ ಮಾತಾಡಿಕೊಂಡು ಊಟ ಮಾಡಿಕೊಂಡು, ಅಂದರೆ ನಮ್ಮ ಮನೇಲಿ ಇಲ್ಲಿ ಮನೇಲಿ ಅವನು ಎಷ್ಟು ಆ್ಯಕ್ಟಿವ್ ಆಗಿರ್ತಾನೋ ಅದಕ್ಕಿಂತ ಎರಡಷ್ಟು ಆ್ಯಕ್ಟಿವ್ ಅಮ್ಮನ ಮನೇಲಿ ಇರ್ತಾನೆ ಅವನು. ಹಾಗೆ ಅಮ್ಮ ಎಳ್ನೀರೆಲ್ಲ ಓಪನ್ ಮಾಡಿ ಕುಡಿಸ್ತಾ ಇದ್ರು ಅವನಿಗೆ. ತುಂಬಾ ಎಳ್ನೀರು ಈ ವಾರದಲ್ಲಿ ಅವ್ನು ಕುಡ್ದಿದ್ದಾನೆ, ಆದರೂ ಕೂಡ ಅದು ಕಮ್ಮಿ ಆಗಿರಲಿಲ್ಲ. ಸೊ ನಾವು ಒಂದು 2-3 ದಿನ ನೋಡಿ ಆ್ಯಂಡ್ ಅವನಿಗೆ ಬೇರೆ ಆಯಿಲ್ಮೆಂಟ್ ಎಲ್ಲ ಅಪ್ಲೈ ಮಾಡಿ ನೋಡಿದ್ವಿ, ಯಾವುದು ಕ್ಯೂರ್ ಆಗಲಿಲ್ಲ. ಫೈನಲಿ ನಾವು ಡಿಸೈಡ್ ಮಾಡಿ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತಿರೋದು.
ಫ್ರೆಂಡ್ಸ್, ಅವನಿಗೆ ಊಟ ಆದಮೇಲೆ ಮಲಗಿಸಿದ್ದೆ ನಾನು. ಬಟ್ ಅದು ಮಲ್ಕೊಳ್ಬೇಕಾದ್ರೆ ಗೊತ್ತಿಲ್ಲದೆ ಅದು ಒಡೆದೋಯ್ತು. ಸೊ ನಾನು ಅದನ್ನು ಹೇಗೆಲ್ಲ ಕ್ಲೀನ್ ಮಾಡಿದೆ ಅನ್ನೋದನ್ನು ನಾನು ಶೇರ್ ಮಾಡಲಿಲ್ಲ, because ತುಂಬ ಅಳ್ತಾ ಇದ್ದ. ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಆಗಿದೆ ಅಂತ. ಆದರೂ ಹೈಡ್ರೋಜನ್ನಲ್ಲಿ ನಾವು ಕಾಟನ್ ಡಿಪ್ ಮಾಡಿ ಎಲ್ಲನೂ ಕ್ಲೀನ್ ಮಾಡಿಕೊಂಡೆ. ಆ್ಯಂಡ್ ಅಮ್ಮ ಎಲ್ಲ ಬೇರೆ ಥರ ಹೇಳ್ತಾಯಿದ್ರು, ಇದು ಬೇರೆ ಎಲ್ಲಾದರೂ ಹರಡಿದ್ಯಾ ನೋಡು, ಇದಕ್ಕೆ ಬೇರೆ ಏನಾದರೂ ಏನೋ ಕರೀತಾರೆ ಅಂತ ಹೇಳಿದ್ರು. ನನಗೆ ಅದು ಮರ್ತೋಯ್ತು, ನಾನು ಇನ್ನೊಂದು ಸಲ ಶೇರ್ ಮಾಡ್ತೀನಿ ನಿಮಗೆ. ಬಟ್ ಆಮೇಲೆ ಅವನ್ನ ಫೀಡ್ ಮಾಡಿಸಿ ಕಂಪ್ಲೀಟ್ ಈವ್ನಿಂಗ್ವರೆಗೂ ಅವನ್ನ ನೋಡ್ಕೊಳ್ಳೋದಾಯಿತು. ಬಟ್ ಆದರೆ ಈ ಥರ ಆದಾಗ ಫ್ರೆಂಡ್ಸ್, ಮಕ್ಕಳಿಗೆ ಆದಷ್ಟು ಕಡಲೆ ಬೀಜ, ತೆಂಗಿನಕಾಯಿ, ಕಡಲೆಪಪ್ಪು ಅದೆಲ್ಲ ಕೊಡಬಾರ್ದು ಅಂತ ಹೇಳ್ತಾರೆ. ಅದೆಲ್ಲ ತುಂಬಾ ಅವಾಯ್ಡ್ ಮಾಡಿದ್ದೆ ನಾನು. ಯಾಕಂದರೆ ಅದೆಲ್ಲ ತಿಂದಷ್ಟು ಇನ್ನೂ ಕೆಟ್ಟ ಅಂಶ ಏನಿದೆ ಆ ಗುಳ್ಳೆ ಒಳಗಡೆ ಫಾರ್ಮ್ ಆಗುವಂಥದ್ದು ಅದಿನ್ನೂ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಅದೆಲ್ಲ ಮಕ್ಕಳಿಗೆ ಕೊಡೋ ಹಾಗಿದ್ರೆ ಈ ಬಿಸಿಲಲ್ಲಿ ಅವಾಯ್ಡ್ ಮಾಡಿ ಆದಷ್ಟು. ಆ್ಯಂಡ್ ನಾನು ಬುಡ್ಡುಗೆ ಮೇ ಬಿ ಅದನ್ನೆಲ್ಲ ಕೊಟ್ಟು ಈ ರೀತಿ ಎಫೆಕ್ಟ್ ಆಯಿತಾ ಅನ್ನೋದು ನನಗೇನು ಅಂದರೆ ನನಗೆ ಇದು ಯಾವಾಗಿಂದ ಜಾಸ್ತಿ ಆಯಿತು ಅನ್ನೋದೇ ನನಗೊಂದು ಕನ್ಫ್ಯೂಷನ್ ಆಗಿಬಿಟ್ಟಿತ್ತು. ಆಮೇಲೆ ಫೈನ್, ಅಮ್ಮನ ಮನೆಗೆ ಬಂದಿದ್ದೀನಲ್ವ, ಒಂದು ಸ್ವಲ್ಪ ಸಮಾಧಾನ, ಹೇಗಿದ್ದರೂ ನಾನೀಗ ಮೇಲ್ ಮಾಡಿಕೊಂಡೇ ಹೋಗ್ತೀನಿ ಅಂತ. ಯಾಕಂದರೆ ಮಗುಗೆ ಆ ರೀತಿ ಇರಬೇಕಾದ್ರೆ ನಮಗೆ ಬೇರೆದೆಲ್ಲನೂ ಮಾಡೋದಕ್ಕೆ ಅಷ್ಟೊಂದು ಕಾನ್ಸಂಟ್ರೇಷನ್ ಬರೋದಿಲ್ವಲ್ಲ, ಹಾಗಾಗಿ. ಆ್ಯಂಡ್ ಅವನ್ನ ಮುಗಿಸಿ ಸ್ವಲ್ಪ ಹೊತ್ತು ಅಮ್ಮ ಅಪ್ಪ ಜೊತೆ ಟೈಮನ್ನು ಸ್ಪೆಂಡ್ ಮಾಡಿ, ಹಾಗೆ ನಮ್ಮ ನೇಬರ್ ಒಂದಷ್ಟು ಪ್ಲ್ಯಾನ್ಸ್ ಎಲ್ಲ ಹಾಕಿದ್ದಾರೆ, ನೋಡೋದಕ್ಕೆ ತುಂಬ ಚೆನ್ನಾಗಿತ್ತು. ನನಗೆ ಮಲ್ಲಿಗೆ ಹೂವದು ಪ್ಲ್ಯಾಂಟ್ ಬೇಕಾಗಿತ್ತು, ಹಾಕಿದ್ದೀನಿ ಅಂತ ಹೇಳಿದ್ರು ಕಾಲ್ ಮಾಡಿ ಕೇಳಿದಾಗ. ಅದನ್ನೇ ಸರ್ಚ್ ಮಾಡ್ತಾ ಇದ್ದೆ, ಒಂದು ಸ್ವಲ್ಪ ಚಿಕ್ಕ ಬುಡ ಸಿಕ್ಕಿದ್ರು ತೊಗೊಂಡು ಹೋಗೋಣ ಅಂತ. ಸಿಗಲಿಲ್ಲ ನನಗೆ. ಫೈನ್ ಅಂತ ನಾವು ಓಕೆ ತೊಗೊಳ್ಳೋಣ ನೆಕ್ಸ್ಟ್ ವೀಕ್, ಹೇಗಿದ್ರು ಪ್ಲ್ಯಾನ್ಸ್ ಎಲ್ಲ ಶಾಪಿಂಗ್ ಮಾಡಬೇಕು ಮನೆಗೆ, ಆಗಲೇ ತೊಗೊಳ್ಳೋಣ ಅಂತ ಹೇಳಿಬಿಟ್ಟು ಹಾಗೆ ಏನೇನೆಲ್ಲ ಹಾಕಿದ್ದಾರೆ, ಅಲೋವೆರಾ ಹಾಕಿದ್ದಾರೆ, ರೋಸ್ ಆ್ಯಂಡ್ ವೀಳ್ಯದೆಲೆ, ಆಮೇಲೆ ನಿಂಬೆಹಣ್ಣಿನ ಗಿಡ, ಸ್ನೇಕ್ ಪ್ಲ್ಯಾಂಟ್, ದಾಸವಾಳದ ಗಿಡ, ಈ ರೀತಿ ತುಂಬ ಗಿಡಗಳು ಹಾಕಿದ್ದಾರೆ ನಮ್ಮ. ಇನ್ನೂ ಹೇಳ್ತಾರೆ ಮಕ್ಕಳಿಗೆ ಆ ರೀತಿ ಆದಾಗ ಈ ಹೆಂಚಿಂದು ಇದು ಬರುತ್ತಲ್ವ, ಹೆಂಚಿನ ಮನೆಗಳ ಥರದ್ದು, ಅದು ಏನೋ ಹೇಳ್ತಾರೆ ಮಣ್ಣಿಂದು, ಅದನ್ನು ಕೂಡ ತೇಯ್ದುಬಿಟ್ಟು ಅದಕ್ಕೆ ಸ್ವಲ್ಪ ಅಪ್ಲೈ ಮಾಡಿದ್ರೆ ಡ್ರೈ ಆಗೋ ಚಾನ್ಸಸ್ ಇರುತ್ತೆ ಅಂತ. ಇಲ್ಲಾಂದರೆ ನಾರ್ಮಲ್ ನಾವು ಬೇಬಿ ಪೌಡರ್ ಕೂಡ ಹಾಕ್ಬಿಡ್ತೀವಿ, ಇಲ್ಲಾಂದರೆ ಅರಿಶಿನ ಕೂಡ ಹಾಕ್ತೀವಿ. ಈ ರೀತಿ ನಾವು ನಮಗೆ ಗೊತ್ತಿಲ್ಲದೆ ಮಾಡ್ತೀವಿ, ಬಟ್ ಅದು ಸ್ವಲ್ಪ ರಕ್ತ ಹೋಲ್ಡ್ ಆಗಲಿ ಅಂತ ಆ ಟೈಮಿಗೆ ಅಷ್ಟೇ. ಬಟ್ ನಾವು ಈ ರೀತಿ ಗೊತ್ತಿಲ್ಲದೆ ಮಾಡೋದ್ರಿಂದ ಸೈಡ್ ಎಫೆಕ್ಟ್ ಆಗುತ್ತೆ ಡೆಫಿನೆಟ್ಲಿ. ಸೊ ಹಾಗಾಗಿ ನನಗೆ ಇದು ಯಾವುದು ಸರಿ ಹೋಗಲಿಲ್ಲ ಫ್ರೆಂಡ್ಸ್. ಮಸ್ಟ್ ಆ್ಯಂಡ್ should ನಾನು ಹಾಸ್ಪಿಟಲ್ಗೆ ಹೋಗಲೇಬೇಕು ಅಂತ ಬಂದಿದ್ದು. ಆಮೇಲೆ ಮತ್ತು ಅದೇನಂತ ಹೇಳಿದ್ರೆ, ಬ್ಲಡ್ ಸ್ಪ್ರೆಡ್ ಆಗಿ ಬೇರೆ ಕಡೆ ಹೋದರೂ ಕೂಡ ಅಲ್ಲಿ ಕೂಡ ಫಾರ್ಮ್ ಆಗೋ ಚಾನ್ಸಸ್ ಇರುತ್ತೆ ಅಂತೆಲ್ಲ ಅಮ್ಮ ಹೇಳ್ತಾಯಿದ್ರು. ಆದಷ್ಟು ಅವನ್ನ ಕಂಪ್ಲೀಟಾಗಿ ನೋಡ್ಕೊಳ್ಳೋದೇ ಆಗಿತ್ತು. ಅದಾದ ನಂತರ ಡಾಕ್ಟ್ರಿಗೆ ಕಾಲ್ ಮಾಡಿದಾಗ ಅವರು ಬೈ 6:30ಗೆಲ್ಲ ಬನ್ನಿ ಅಂತ ಹೇಳಿಬಿಟ್ಟು ಅಪಾಯಿಂಟ್ಮೆಂಟ್ ಕೊಟ್ಟರು. ಅದ್ರ ಜೊತೆಗೆ ನನಗೆ ಬೆಳಗ್ಗೆಯಿಂದ ಫುಲ್ ಹೆಕ್ಟಿಕ್ ಡೇ ಅಲ್ವಾ, ಹಾಗಾಗಿ ಒಂದಷ್ಟು ಕಾಫಿನ ಕುಡಿದು ಮತ್ತೆ ಅಮ್ಮ ಅಪ್ಪ ಜೊತೆ ಎಲ್ಲ ಟೈಮ್ ಸ್ಪೆಂಡ್ ಮಾಡಿ ಒಂದಷ್ಟು ಅವನಿಗೆ ಯಾವ ರೀತಿ ಏನಾಗಿತ್ತು, ನನಗೆ ಅವನಿಗೆ ಯಾವಾಗ ಈ ರೀತಿ ಆಯಿತು ಅನ್ನೋದನ್ನೆಲ್ಲನೂ ಅಮ್ಮನಿಗೆ ಹೇಳ್ತಾ ಇದ್ದೆ. ಆ್ಯಂಡ್ ಅಮ್ಮ ಅಂದಮೇಲೆ ಹಾಗೆ ಅಲ್ವಾ, ನಮಗೆ ಏನೇನು ಅನಿಸುತ್ತೆ ಅದನ್ನೆಲ್ಲನೂ ಶೇರ್ ಮಾಡಿಕೊಂಡ್ರೆ ಒಂದು ರಿಲ್ಯಾಕ್ಸ್ ಆಗುತ್ತೆ. ಆ್ಯಂಡ್ ಅಪ್ಪ ಹಾಗೆ ಸಂಜೆ ಒಂದು ಸ್ವಲ್ಪ ಮಲ್ಲೆ ಹೂವು ಹಾಗೆ ದೇವ್ರಿಗೆ ಹೂವು ಎಲ್ಲನೂ ತೊಗೊಂಡು ಬಂದಿದ್ದರು. ಎಷ್ಟು ಫ್ರೆಶ್ ಆಗಿದೆ ಎಲ್ಲ. ಡಾಕ್ಟರ್ ಏನು ಹೇಳಿದ್ರು ಅಂತ ಹೇಳಿದ್ರೆ, ಕನ್ಸಲ್ಟ್ ಮಾಡಿದಾದಮೇಲೆ ಅವ್ರು ಕೊಟ್ಟಿದ್ದು ನಮಗೆ ಒಂದು ಆ್ಯಂಟಿಬಯೋಟಿಕ್ ಸಿರಪ್ ಹಾಗೆ ಪೇನ್ ಕಿಲ್ಲರ್ ಸಿರಪ್ ಕೂಡ ಬರೆದಿದ್ರು. ಬಟ್ ಅದೆಲ್ಲ ಅವೈಲೇಬಲ್ ಇರಲಿಲ್ಲ. ಅದ್ರ ಜೊತೆಗೆ ಒಂದು ಆಯಿಲ್ಮೆಂಟ್ ಕೂಡ ಕೊಟ್ಟಿದ್ದರು. ಇದಕ್ಕೇನಂತ ಹೇಳಿದ್ರೆ, ಜಾಸ್ತಿ ಮಕ್ಕಳಿಗೆ ಮಿಲ್ಕನ್ನು ಕೊಡಬೇಡಿ, ತುಂಬ ಹೀಟ್ ಫಾರ್ಮ್ ಆಗುತ್ತೆ, ಒಬ್ಬೊಬ್ಬರಿಗೆ ಸೂಟ್ ಆಗಲಿಲ್ಲ ಅಂತ ಹೇಳಿದ್ರೆ ಸ್ಟಾಪ್ ಮಾಡಿ ಅಂದರು. ಆಮೇಲೆ ನನಗೆ ಬ್ರೆಸ್ಟ್ ಫೀಡ್ ನಾನು ಮಾಡ್ತಿದ್ದೀನಿ, ಇನ್ನೂ ಸ್ಟಾಪ್ ಮಾಡಿಲ್ಲ, ಅದು ತೊಂದರೆ ಇಲ್ಲ. ಬಟ್ ಈ ರೀತಿ ಪ್ಯಾಕೆಟ್ ಹಾಲ್ಗಳೆಲ್ಲ ಕೊಡಬೇಡಿ ಅಂತ ಹೇಳಿದ್ರು. ಆ್ಯಂಡ್ ಅದ್ರ ಜೊತೆಗೆ ಬೆಳಗ್ಗೆ ಸಂಜೆ ಕೂಡ ಸ್ನಾನ ಮಾಡಿಸಿ, ಆಲ್ಟರ್ನೇಟಿವ್ ಡೇಸಲ್ಲಿ ಹೆಡ್ ಬಾತ್ ಮಾಡಿಸಿ, ಆದಷ್ಟು ನೀರು ಪ್ಲೆಂಟಿ ಆಫ್ ವಾಟರ್ ಕುಡಿಸಿ, ಫ್ರೂಟ್ಸನ್ನು ತಿನ್ನಿಸಿ, ವೆಜಿಟೇಬಲ್ ತಿನ್ನಿಸಿ ಅಂತ ಹೇಳಿದ್ರು. ಎಲ್ಲನೂ ಮಾಡ್ತಾಯಿದ್ದೀನಿ. ಬಟ್ ಬೈ ಮಿಸ್ಟೇಕ್ ಈಗ ಸಮ್ಮರಲ್ಲಿ ತುಂಬ ಕರೆಂಟ್ ಪವರ್ ಜಾಸ್ತಿ ಹೋಗೋದ್ರಿಂದ ಮೇ ಬಿ ಈ ಸೆಕೆಗೆ ಸ್ವೆಟ್ಟಾಗಿ ತಲೆಯಲ್ಲಿ ಫಾರ್ಮ್ ಆಯಿತು. ಈ ರೀಸನ್ ಕೂಡ ನಾನು ಡಾಕ್ಟ್ರಿಗೆ ಹೇಳಿದೆ. ಅದರಿಂದ ಕೂಡ ಬಂದಿರುತ್ತೆ. ಮಕ್ಕಳು ಜಾಸ್ತಿ ಸ್ವೆಟ್ ಆದಷ್ಟು ಬಾಡಿಲಲ್ಲಿ ಬಂಪ್ಸ್ ಥರ ಪಿಂಪಲ್ಸ್ ಆಗೋದು ಕೂಡ ಸಹಜನೇ. ಸೊ ಆದಷ್ಟು ಕೇರ್ಫುಲ್ಲಾಗಿ ನೋಡ್ಕೊಳ್ಳಿ ಅಂತ ಹೇಳಿ ಪ್ರಿಸ್ಕ್ರಿಪ್ಷನ್ ಕೊಟ್ಟು ನಾವು ಎಲ್ಲನೂ ಪ್ರೊಸೀಜರ್ಸ್ ಕೇಳಿಕೊಂಡು ಅಲ್ಲಿಂದ ಬರ್ತಾ ಎಲ್ಲ ಮೆಡಿಷನ್ಸ್ನ ತೊಗೊಂಡು ಬಂದು ಮನೇಲಿ ಕ್ವಿಕ್ಕಾಗಿ ಎಗ್ಗನ್ನು ಬಾಯ್ಲ್ ಮಾಡಿ ನಾನೇ ಅಡುಗೆ ಮಾಡಿದೆ. ಚಪಾತಿ ಹಾಗೆ ಅಮ್ಮ ಬೇಳೆ ಸಾಂಬಾರು ಮಾಡಿದ್ರಲ್ವ, ಅದಕ್ಕೇ ಇದೆಲ್ಲ ಆದಮೇಲೆ ಅಮ್ಮನ ಕೈಯಲ್ಲೇ ಮತ್ತೆ ಊಟ ಮಾಡಿಸಿ ಇನ್ನೇನು ಬೆಳಗ್ಗೆ ಮತ್ತು ರಾತ್ರಿ ಅವನಿಗೆ ಸಿರಪನ್ನು ಹಾಕಬೇಕಾಗಿತ್ತು. ಸೊ ಅದನ್ನು ಕೂಡ ನೋಡಿ ಹಾಕ್ತಾ ಇದ್ದೀನಿ. ಇಷ್ಟೇ ಫ್ರೆಂಡ್ಸ್, ನನ್ನ ಒಂದು ಸ್ಯಾಟರ್ಡೆ ತುಂಬಾ ಬ್ಯುಸಿ ಆಗಿತ್ತು. ಬಟ್ ಮಕ್ಕಳನ್ನ ತುಂಬ ಕೇರ್ಫುಲ್ಲಾಗಿ ನೋಡ್ಕೊಳ್ಳೋದು ಇಂಪಾರ್ಟೆಂಟ್ ಅಲ್ವಾ. ಓಕೆ, ಮತ್ತೆ ಒಂದು ಬ್ಲಾಗಲ್ಲಿ ಸಿಗ್ತೀನಿ ನಿಮ್ಮ ಜೊತೆ. ಈ ಒಂದು ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಹೋಪ್ ನಿಮಗೆಲ್ರಿಗೂ ಈ ಒಂದು ಬ್ಲಾಗ್ ಯೂಸ್ಫುಲ್ ಆ್ಯಂಡ್ ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಆಯಿತಾ? So until then, take care, miss me and bless me. Lots of love you all. Tata, take care, bye.